Nagamangala ದಲ್ಲಿ ಗಣಪತಿ ಮೆರವಣಿಗೆ ಸಂದರ್ಭದಲ್ಲಿ ನಡೆದಿರುವ ಗಲಾಟೆಗೆ ಕಾರಣರಾದವರ ವಿರುದ್ಧ ಸರ್ಕಾರ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಮಾಜಿ ಸಚಿವ K.S Eshwarappa ಒತ್ತಾಯಿಸಿದ್ದಾರೆ. ಗೃಹ ಸಚಿವ ಪರಮೇಶ್ವರ್ ಅವರು ಇದೊಂದು ಆಕಸ್ಮಿಕ ಘಟನೆ ಅಂತ ಹೇಳಿದ್ದಾರೆ. ರಾಜ್ಯದಲ್ಲಿ ಲಕ್ಷಾಂತರ ಗಣಪತಿ ಪ್ರತಿಷ್ಠಾಪನೆ ಮಾಡಲಾಗಿದೆ, ಎಲ್ಲೋ ಒಂದು ಕಡೆ ಗಲಾಟೆ ಆಗಿದೆ ಅಂತ ಹೇಳಿದ್ದಾರೆ. ಈ ರೀತಿ ಹೇಳೋದು ಸರಿಯಲ್ಲ. ಮೊದಲು ಯಾರು ಕಲ್ಲು ಹೊಡೆದಿದ್ದು ಅಂತ ತನಿಖೆ ಮಾಡೋದಾಗಿ ಸಚಿವ ಚೆಲುವರಾಯಸ್ವಾಮಿ ಹೇಳ್ತಾರೆ. ಏನಾದ್ರೂ ಮಾಡ್ಲಿ, ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಿ ಅಂತ ಒತ್ತಾಯಿಸಿದ್ರು.
ಶಿವಕುಮಾರ್
ನಿಷೇಧಿತ ಸಂಘಟನೆಯವರು ಗಲಭೆಯಲ್ಲಿ ಭಾಗವಹಿಸಿದ್ದಾರೆ. ಬಂಧಿತರಲ್ಲಿ ಕೇರಳದ ಇಬ್ಬರು ಇದ್ದಾರೆ. ಇದೆಲ್ಲ ಏನು ಸೂಚಿಸುತ್ತದೆ ಅಂತ ಪ್ರಶ್ನಿಸಿದ್ರು. shivamogga ದಲ್ಲಿಯೂ ಸಹ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನಾ ಪೂರ್ವ ಮೆರವಣಿಗೆ ನಿಗದಿಯಾಗಿದೆ. ಪೊಲೀಸ್ ಇಲಾಖೆಯು ಶಾಂತಿ ಸೌಹಾರ್ದತೆ ಕಾಪಾಡಲು ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದ್ರು.
ಶಿವಕುಮಾರ್ ರಾಜ ರಾಜಯ್ಯ ಅವರು ಸ್ವಾಗತವನ್ನು ಕೊಡ್ತೇನೆ. ಹಾಗೂ ಈ ಈ ಪತ್ರಿಕಾ ಶ್ರೀಕಾಂತ್ ಈ ಕೊಡ್ತಾ.
ನಗರದ ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿ ಬಿಡ್ತಾ ಇದೆ. ನಾನು ಗಣಪತಿ ಉತ್ಸವದ ಸಂದರ್ಭದಲ್ಲಿ ಅಲ್ಲಲ್ಲಿ ಗಲಭೆಗಳು ಉಂಟು ಮಾಡೋಂಥ ಪ್ರಯತ್ನವನ್ನು ಕೆಲವು ರಾಷ್ಟ್ರದ್ರೋಹಿ ಮುಸಲ್ಮಾನರು ಮಾಡ್ತಾ ಇದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಅವರು ಚಿಗುರ್ತಾ ಇದ್ದಾರೆ, ಬಲಿತಾ ಇದ್ದಾರೆ. ಇದಕ್ಕೆ P F I, K F D ಈ ರೀತಿ ರಾಷ್ಟ್ರದ್ರೋಹಿ ಸಂಸ್ಥೆಗಳು, ನಿರ್ಬಂಧ ಆಗಿರೋಂಥ ಸಂಸ್ಥೆಗಳು ಕೂಡ ಇದಕ್ಕೆ ವಿಜೃಂಭಿಸೋದಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ವಿಶೇಷವಾಗಿ ಕೇರಳ ಮೂಲದ ಮುಸಲ್ಮಾನ್ ರಾಷ್ಟ್ರದ್ರೋಹಿಗಳು ರಾಜ್ಯದಾದ್ಯಂತ ಬೀಡು ಬಿಟ್ಟು ಇಂಥ ಈ ಒಂದು ಕಾರ್ಯಗಳನ್ನ ನಡೆಸ್ತಾ ಇರೋದು ನಾವು ಕಾಣ್ತಾ ಇದ್ದೀವಿ. ಈಗ ಈ ಬಗ್ಗೆ ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಕೂಡ ಇದನ್ನು ಖಂಡನೆ ಮಾಡಿದ್ದು ನಾವೆಲ್ಲ ಪತ್ರಿಕೆಗಳಲ್ಲಿ ನೋಡಿದ್ದೀವಿ. ಆದರೆ ರಾಜ್ಯದ ಕಾಂಗ್ರೆಸ್ ಸರ್ಕಾರದವರು ಇದು ತುಂಬ ಹಗುರವಾಗಿ ತಗೋತಾ ಇದ್ದಾರೆ ಇದನ್ನು. ಉದಾಹರಣೆಗೆ Nagamangala ದಲ್ಲಿ ನಡೆದಂಥ ಘಟನೆ, ಮಸೀದಿನ ತಲವಾರು ಬಂತು, ಪೆಟ್ರೋಲ್ ಬಾಂಬ್ಗಳು ಬಂದವು. ಔಷಧಿ ಅಂಗಡಿಯಿಂದ ಇನ್ನೂರು ಮಾಸ್ಕ್ಗಳನ್ನು ಖರೀದಿ ಮಾಡಿದ್ದಾರೆ ಅಂತ ಮಾನ್ಯ ಚಲುವರಾಯ ಸ್ವಾಮಿಗಳೇ ಹೇಳ್ತಾ ಇದ್ದಾರೆ, ಮಂತ್ರಿಗಳು. ಹಿಂದೂ ಅಂಗಡಿಗಳೆಲ್ಲ ಸುಟ್ಟಾಕಿದ್ದಾರೆ, ಲೆಕ್ಕ ಇಲ್ಲದಷ್ಟು ಕಲ್ಲು ಹೊಡೆದಿದ್ದಾರೆ. ಚಲುವರಾಯ ಸ್ವಾಮಿ ಯಾರು ಕಲ್ಲು ಹೊಡೆದ್ರು ಅನ್ನೋದ್ರ ಬಗ್ಗೆ ಮೊದಲು ಯಾರು ಹೊಡೆದ್ರು ಅಂತ ತನಿಖೆ ಮಾಡ್ತಾರಂತೆ. ಮೊದಲು ಯಾರು ಕಲ್ಲು ಹೊಡೆದ್ರು ಅಂತ. ತಲವಾರನ್ನ ಹಿಂದೂ ಸಮಾಜ, ಪೆಟ್ರೋಲ್ ಬಾಂಬನ್ನ ಹಿಂದೂ ಸಮಾಜ ಎಂದೂ ಬಳಸಲ್ಲ, ಯಾರ ಮೇಲೂ ಆಕ್ರಮಣ ಮಾಡಲ್ಲ. ಚಲುವರಾಯ ಸ್ವಾಮಿಗಳು ಇಷ್ಟು ಹಗುರವಾಗಿ ಮಾತಾಡ್ಬಿಟ್ರೆ ಏನು ಕತೆ? ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಅರವತ್ತು ಸಾವಿರ ಗಣಪತಿ ಇದೆ ರಾಜ್ಯದಲ್ಲಿ, ಯಾವುದೋ ಒಂದು ಕಡೆ ಆಕಸ್ಮಿಕ ಆಗಿದ್ದನ್ನು ನರೇಂದ್ರ ಮೋದಿ ಇದನ್ನಿಷ್ಟೇ ಯಾಕೆ ಸೀರಿಯಸ್ ತಗೋತಿದ್ದಾರೆ ಅಂತ. ಡಾಕ್ಟರ್ ಪರಮೇಶ್ವರ್ ಹೇಳ್ತಾರೆ, ಗೃಹ ಮಂತ್ರಿಗಳು, ಇದು ಸಣ್ಣ ಘಟನೆ ಅಂತ. ಇಡೀ Nagamangala ಹೊತ್ತು ಉರಿತಾ ಇದೆ. ಇಂಥ ಸಂದರ್ಭದಲ್ಲಿ ನಾವು ಯಾರು ದ್ರೋಹಿಗಳಿದ್ದಾರೆ ಅಂಥವ್ರ ಬಗ್ಗೆ ನಾವು ಕ್ರಮ ತಗೋತೀವಿ ಅನ್ನಂಥ ದಿಟ್ಟ ಹೆಜ್ಜೆ ರಾಜ್ಯ ಸರ್ಕಾರ ಇಡಬೇಕು. ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಎಲ್ಲ ಮುಸಲ್ಮಾನರು ಈ ಬದುಕು ಮಾಡಲ್ಲ, ರಾಷ್ಟ್ರದ್ರೋಹಿ ಮುಸಲ್ಮಾನರು ಈ ಬದುಕು ಮಾಡ್ತಾರೆ, ಕೇರಳದಿಂದ ಬಂದು ಜಾಸ್ತಿ ಮಾಡ್ತಾ ಇದ್ದಾರೆ. ಈ ರೀತಿ ಪಿ ಎಫ್ ಐ ಮತ್ತು ಕೆ ಎಫ್ ಡಿ ಸಂಸ್ಥೆಗಳಿಗೆ ಈ ರೀತಿ ಮಂತ್ರಿಗಳು ಈ ರೀತಿ ಹೇಳಿಕೊಡೋದ್ರಿಂದ ಅವ್ರಿಗೆ ಕುಮ್ಮಕ್ಕು ಕೊಟ್ಟಂಗಾಗತ್ತೆ. ನಮ್ಮ ಜೊತೆಗೆ ಸರ್ಕಾರ ಇದೆ, ಕಾಂಗ್ರೆಸ್ ಸರ್ಕಾರ ಇದೆ. ಅದಕ್ಕೋಸ್ಕರ ಈ ಬದುಕುಗಳನ್ನು ಯಾರು ಮಾಡಿದ್ದಾರೆ, ಈಗ ಗಲಾಟೆ ಮಾಡಿರೋದ್ರಲ್ಲಿ ಎಪ್ಪತ್ನಾಲ್ಕು ಆರೋಪಿಗಳ ಪೈಕಿ ಇಬ್ಬರು ಮುಸಲ್ಮಾನರು, ಯೂಸುಫ್ ನಲವತ್ನಾಲ್ಕನೇ ಆರೋಪಿ, ನಾಜೀರ್ ಅರವತ್ತೊಂದನೇ ಆರೋಪಿ. ಕೇರಳದವರು ಅಂತ ತುಂಬ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ ಮಾನ್ಯ ಚಲುವರಾಯಸ್ವಾಮಿ ಅವರು. ಒಬ್ಬನ ಮೇಲೆ ಎಫ್ ಐ ಆರ್ ಆಗಿ, ಒಬ್ಬ ಎಫ್ ಐ ಆರ್ ಅಲ್ಲಿ ಒಬ್ಬ ಸಿಕ್ಕಿಯೇನೋ, ಇನ್ನೊಬ್ಬ ಸಿಕ್ಕಿಲ್ಲ.
ನಾನು ಅದಕ್ಕೋಸ್ಕರ ಹೇಳ್ತಾ ಇರೋದು, ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಪ್ರಧಾನಮಂತ್ರಿಯವರೇ ಇಷ್ಟು ಸೀರಿಯಸ್ ಆಗಿ ಹೇಳಿರೋಂಥ ಸಂದರ್ಭದಲ್ಲಿ ಹಿಂದೂ ಸಮಾಜದ ಮೇಲೆ ರಾಷ್ಟ್ರದ್ರೋಹಿ ಮುಸಲ್ಮಾನರ ಚಟುವಟಿಕೆಗಳನ್ನು ಮಾಡಿಸಿ ಗಲಭೆಯನ್ನು ಉಂಟು ಮಾಡಿ ತಲವಾರು, ಪೆಟ್ರೋಲ್ ಬಂಪ್, ಇದನ್ನು ಬಾಂಬು ಇವನ್ನೆಲ್ಲ ಬಳಸ್ತಾ ಇರೋಂಥ ಸಂದರ್ಭದಲ್ಲಿ ಅಂಗಡಿಗಳು ಸಾಕಷ್ಟು ಸುಟ್ಟಾಕಿದ್ದಾರೆ. ಇದು ಸಣ್ಣ ಕೆಲಸ ಅಲ್ಲ. ಕರ್ನಾಟಕ ರಾಜ್ಯ ಯಾವತ್ತೂ ಶಾಂತಿಯಿಂದಿರದೆ, ಅಲ್ಲೊಂದು ಕಡೆ ಇಲ್ಲೊಂದು ಕಡೆ ಗಲಾಟೆ ಆಗ್ತಿತ್ತು, ನಾನಿಲ್ಲ ಅನ್ನಲ್ಲ. ಎಂದೂ ಕೂಡ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಇಷ್ಟರ ಮಟ್ಟಿಗೆ ಸೀರಿಯಸ್ ಆಗಿ ಹೇಳಬೇಕಾದ್ರೆ ಇದರಲ್ಲಿ ವಿದೇಶಿ ಸಂಚಿದೆ, ಇದನ್ನು ಗಮನಿಸಬೇಕು ರಾಜ್ಯ ಸರ್ಕಾರ. ಯಾರೋ ಮುಸಲ್ಮಾನರ ಮೇಲೆ ವಿರೋಧ ಮಾಡಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ಪ್ರಧಾನಮಂತ್ರಿ ಹೇಳಿಲ್ಲ. ಹಿಂದೂಗಳು ಮುಸಲ್ಮಾನರು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇದನ್ನು ಹೇಳ್ಕೊಂತ ಬರ್ತಿರೋಂಥ ಪ್ರಧಾನಮಂತ್ರಿಗಳು ಈ ರೀತಿ ಹೇಳಿಕೆ ಕೊಟ್ಟಿರೋಂಥ ಸಂದರ್ಭದಲ್ಲಿ ಸಣ್ಣ ಸಣ್ಣ ವ್ಯಕ್ತಿಗಳು, ಕಾಂಗ್ರೆಸ್ಸಿನ ವ್ಯಕ್ತಿಗಳು ಪ್ರಧಾನಮಂತ್ರಿ ಹೇಳಿಕೆಯನ್ನು ಟೀಕೆ ಮಾಡ್ತಾ ಇದ್ದಾರೆ, ಮಂತ್ರಿಗಳಂತೂ ನೇರವಾಗಿ ಟೀಕೆ ಮಾಡ್ತಾ ಇದ್ದಾರೆ. ನಾನು ಅದಕ್ಕೋಸ್ಕರ ಈಗ ಹೇಳೋಕ್ಕೆ ಇಷ್ಟಪಡ್ತಾ ಇರೋದು, ಇದನ್ನು ಸೀರಿಯಸ್ ಆಗಿ ಸರ್ಕಾರ ತಗೋಬೇಕು. ಇನ್ನು ಅನೇಕ ರಾಜ್ಯದಲ್ಲಿ ಗಣಪತಿಗಳು ಬಿಡ ಬಿಡಬೇಕಾದ ತುಂಬ ಇದೆ. ಈ ದಿಕ್ಕಲ್ಲಿ ರಾಜ್ಯ ಸರ್ಕಾರ ತಕ್ಷಣ ಗಮನ ಹರಿಸಬೇಕು. ಯಾರ್ಯಾರು ಈ ರೀತಿ ಈ ರೀತಿ ದುಷ್ಕೃತ್ಯವನ್ನು ಮಾಡೋದಕ್ಕೆ ಮಾಡಿದ್ದಾರೆ ಅಂಥವ್ರ ಬಗ್ಗೆ ಕ್ರಮ ತಗೊಂಡು ಅವ್ರನ್ನ ಅರೆಸ್ಟ್ ಮಾಡಿ ಅವ್ರ ಬಗ್ಗೆ ಏನೇನು ಕ್ರಮ ತಗೋಬೇಕು, ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡಿದಾರೆ ಅದನ್ನು ಕ್ರಮ ತಗೋಬೇಕು ಅಂತ ಒತ್ತಾಯವನ್ನು ಈ ಸಂದರ್ಭದಲ್ಲಿ ಮಾಡ್ತೀನಿ. ಪ್ರತಿಷ್ಠಿತ ಹಿಂದೂ ಮಹಾಸಭಾ ಗಣಪತಿ ಬಿಡ್ತಾ ಇದೆ. ನಾನು ರಾಜ್ಯ ಸರ್ಕಾರಕ್ಕೆ ತುಂಬ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತೇನೆ, ಇದನ್ನು ಗಂಭೀರವಾಗಿ ತಗೊಳ್ಳಿ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಲ್ಲಲ್ಲಿ ಈ ಒಂದು ದುಷ್ಕೃತ್ಯ ಮಾಡ್ತಾರಂತ, ಗಲಭೆ ಉಂಟು ಮಾಡ್ತಾರಂತ ಈ ರಾಷ್ಟ್ರದ್ರೋಹಿಗಳಿಗೆ shivamogga ಹಿಂದೂ ಮಹಾಸಭಾ ಗಣಪತಿನೂ ಕೂಡ ಒಂದು ಕೇಂದ್ರ ಆಗಬಾರ್ದು ಗಲಭೆಗೆ. ಸರ್ಕಾರ, ಪೊಲೀಸ್ ಇಲಾಖೆ ಏನೇನು ಕ್ರಮ ತಗೋಬೇಕು ಕ್ರಮ ತಗೊಳ್ಳೇಬೇಕು. shivamogga ಜಿಲ್ಲಾ ಸುತ್ತಮುತ್ತಲು ಇಲ್ಲಿ ಬಂದಿರ್ ಬಂದಿರೋಂಥ ಅಕಸ್ಮಾತ್ ಕೇರಳದಿಂದ ಯಾರು ಬಂದಿದ್ರೆ ಅಥವಾ ಬರೋ ಚಿಂತನೆ ಇದ್ದರೆ ಗಡಿ ಭಾಗದಲ್ಲಿ ಭದ್ರತೆ ಮಾಡಿಕೊಳ್ಳಿ.
ಈ ದಿಕ್ಕಿನಲ್ಲಿ shivamogga ಹಿಂದೂ ಮಹಾಸಭಾ ಗಣಪತಿ ಕೂಡ ಶಾಂತಿಯಿಂದ ಹೋಗ್ಬೇಕು. ಯಾಕಂದ್ರೆ ಲಕ್ಷಾಂತರ ರಾಷ್ಟ್ರಭಕ್ತರು ಸೇರ್ತಾರೆ. ಇದನ್ನ ಗಲಭೆ ಉಂಟು ಮಾಡೋಂಥ ಪ್ರಯತ್ನವನ್ನು ಕೆಲವು ಕಿಡಿಗೇಡಿಗಳು ಮಾಡಬಹುದು. ಈ ದಿಕ್ಕಲ್ಲಿ ಸರ್ಕಾರ ಗಮನಿಸಬೇಕು ಅನ್ನೋಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ನೋಡಿ, ಎಷ್ಟು ಮಟ್ಟಿಗೆ ಅಂತಂದರೆ ವಿಶ್ವ ಹಿಂದೂ ಪರಿಷತ್ ಬಜಲ ಬಜರಂಗ ದಳದ ಪ್ರಮುಖರು ಶರತ್ ಪಂಪಲ್ ಮತ್ತು ಪುನೀತ್ ಮಂಡ್ಯ ಜಿಲ್ಲೆ ನಾಗಮಂಗಲಕ್ಕೆ ಸಾಂತ್ವನ ಹೇಳಕ್ ಹೋಗ್ತಾರೆ. ಅಲ್ಲಿ ಅನೇಕ ಹಿಂದೂಗಳ ಮೇಲೆ ಆಗಿರೋಂಥ ಅಂಗಡಿ ಸುಟ್ಟಾಗಿ ಸುಟ್ಟಿದ್ದಿರ್ಬೋದು, ಬೇರೆ ಎಲ್ಲದಕ್ಕೂ ಕೂಡ ಸಾಂತ್ವನ ಹೇಳಕ್ ಹೋಗ್ತಾರೆ. ಬಿ ಸಿ ರೋಡಲ್ಲಿ ಈ ವಿಶ್ವ ಹಿಂದೂ ಪರಿಷತ್ನವರು, ಬಜರಂಗ ದಳದವರು, ಶರತ್ ಪಂಪಲ್ ಇರ್ಬೋದು, ಪುನೀತ್ ಇರ್ಬೋದು, ಅವ್ರ ತಾಕತ್ತಿದ್ರೆ ಇಲ್ಲಿ ಬರಲಿ ನೋಡೋಣ. ಜೊತೆಗೆ ಅವ್ರ ಮೆರವಣಿಗೆ ಅಲ್ಲಿ ಕೈ ಕಂಬ ಅಂತ ಒಂದು ಒಂದು ಏರಿಯಾ, ಅಲ್ಲಿ ಬರಲಿ ನೋಡೋಣ, ಸವಾಲು. ಏನು ಆ ಜಾಗ ಕೈಕಂಬ ಆಗಲಿ, ಆ ಬಿ ಸಿ ರೋಡ್ ಜಾಗ ಆಗಲಿ ಪಾಕಿಸ್ತಾನದಲ್ಲಿದೆಯಾ? ಇವ್ರು ಬರೋಕ್ಕೆ ಹಿಂದೂಸ್ತಾನದ ಜಾಗದ ಯಾವುದೇ ಭಾರತೀಯ ಅಲ್ಲಿ ಹೋಗೋಕ್ಕೆ ಅವಕಾಶ ಇಲ್ವಾ? ಇವತ್ತಿಡೀ ಬಜರಂಗ ದಳ, ವಿಶ್ವ ಹಿಂದೂ ಪರಿಷತ್ತಿನ ಎಲ್ಲ ಹಿಂದೂ ಸಮಾಜ ಆ ಬಿ ಸಿ ರೋಡ್ ಹೋಯ್ತು. ಗಲಾಟೆ ಆಗಿದ್ರೆ ಯಾರು ಜವಾಬ್ದಾರಿ? ಈಗ ಹಿಂದೂ ಸಮಾಜದ ಮೇಲೆ ಆಗ್ತಿತ್ತು ಕಾಂಗ್ರೆಸ್ ಸರ್ಕಾರ. ಕೊನೆಗೆ ಇವರೆಲ್ಲರೂ ಹೋಗಿ ಕೊನೆ ಪೊಲೀಸ್ನವ್ರ ಮನವಿ ಮೇಲೆ ಅಲ್ಲಿಂದ ವಾಪಸ್ ಬಂದಿದ್ದಾರೆ. ಯಾರೋ ಈ ರೀತಿ ಸವಾಲು ಹಾಕೋದ್ರಿಂದ ಒಬ್ಬನ ಮೇಲೇನೆ ಎಫ್ ಐ ಆರ್ ಹಾಕಿದಾರಂತೆ, ಇನ್ನೊಬ್ಬ ಸಿಕ್ಕಿಲ್ಲಂತೆ. ಯಾವ ರೀತಿ ಈ ರೀತಿ ರಾಷ್ಟ್ರದ್ರೋಹಿ ಚಟುವಟಿಕೆಗಳು ಮಾಡ್ತಾರೆ ಅಂಥವ್ರನ್ನ ಒಂದು ನಿಮಿಷನೂ ತಡಿಬಾರ್ದು. ಅವ್ರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿ ಗಡಿಪಾರು ಮಾಡಿ ಏನೇನು ಮಾಡಬೇಕು ಅದನ್ನು ಮಾಡಬೇಕು. ಹಗುರವಾಗಿ ರಾಜ್ಯ ಸರ್ಕಾರ ಬಿಡುತ್ತೆ ಅಂತ ಗೊತ್ತಾಗಿರೋದ್ರಿಂದ ಈ ರೀತಿ ಸವಾಲು ಹಾಕ್ತಾರೆ, ಗಲಭೆನೂ ಮಾಡ್ತಾರೆ. ನಾನು ಅದಕ್ಕೋಸ್ಕರ ಹೇಳೋಕ್ಕೆ ಇಷ್ಟಪಡ್ತಾ ಇರೋದು, ಯಾವುದೇ ಕಾರಣಕ್ಕೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಹಿಂದೂಗಳ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡಿ. ಶಾಂತಿಯಿಂದ ಇದ್ದಾರೆ ಅಂದ್ರೆ ದೌರ್ಬಲ್ಯ ಅಲ್ಲ ಇದು.
ಇಲ್ಲಿ ಎಸ್ ಡಿ ಪಿ I ಕಾರ್ಯಕ್ರಮ ಆಯಿತು shivamogga ದಲ್ಲಿ. ಕೇರಳದಿಂದ ವ್ಯಾನಲ್ಲಿ ಬಂದರು, ಇಲ್ಲಿ ಕೊಚ್ಚೋದ್ರು. ಮಾರನೇ ದಿನ ಹೋಮ್ ಮಿನಿಸ್ಟರ್ ಬಂದರು. ಮಾರನೇ ದಿನ ಬಂದರೆ ಏನು ಲಾಭ ಆಗತ್ತೆ? ಆ ಎಸ್ ಡಿ ಪಿ ಐನವರು ಇಲ್ಲಿಗೆ ಬಂದು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಘೋಷಣೆಗಳು ಕೂಗಿದ್ರು, ಒಪ್ಕೊಂಡ್ರು ವಿಧಾನಸಭೆಯಲ್ಲಿ. ಆ ರಾಷ್ಟ್ರದ್ರೋಹಿಗಳನ್ನ ಹಿಡಿತೀವಿ, ಇವತ್ತಿನ ತನಕ ಹಿಡಿದಿಲ್ಲ. ನಾನು ಅದಕ್ಕೋಸ್ಕರ ಹೇಳಕ್ ಹೊರಟಿರೋದು, ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ರೆಲ್ಲರೂ ಕೂಡ ಅಣ್ಣ ತಮ್ಮಂದ್ರಂಗೆ ಬಾಳಿ ಬದುಕ್ತಾರಂಥ ರಾಜ್ಯ ಕರ್ನಾಟಕ. ಇಲ್ಲಿ ಕೋಮು ಸೌಹಾರ್ದ ಅನ್ನಂಥ ಹೆಸರಿನಲ್ಲಿ ರಾಷ್ಟ್ರದ್ರೋಹಿ ಮುಸಲ್ಮಾನರು ಮಾಡ್ತಾರಂಥ ದುಷ್ಕೃತ್ಯಕ್ಕೆ ಯಾವುದೇ ಕಾರಣಕ್ಕೂ ಬೆಂಬಲ ಕೊಡಬೇಡಿ. ಗಣಪತಿ ನಮ್ಮ ಆರಾಧ್ಯ ದೈವ. ಇಡೀ ದೇಶದಲ್ಲಿರಂಥ ಹಿಂದೂಗಳು ಒಟ್ಟಾಗಬೇಕು, ಬ್ರಿಟಿಷರ ವಿರುದ್ಧ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಬೇಕು, ಈ ಉದ್ದೇಶವನ್ನು ಇಟ್ಕೊಂಡು ಸಾಮೂಹಿಕ ಗಣಪ ಗಣಪತಿಯನ್ನ ಕಾರ್ಯಕ್ರಮಗಳನ್ನ ವ್ಯವಸ್ಥೆ ಮಾಡಿದಂಥವ್ರು ನಮ್ಮೆಲ್ಲರೂ ಕೂಡ ಪೂಜ್ಯರಾದ ಬಾಲಗಂಗಾಧರ ತಿಲಕ್ ಅವರು. ಇಡೀ ದೇಶದಲ್ಲಿ ನಡೀತಾ ಇದೆ. ಇದನ್ನು ತಡ್ಕೊಳಕ್ಕೆ ಬಹಳ ಜನ ರಾಷ್ಟ್ರದ್ರೋಹಿಗಳಿಗೆ ಆಗ್ತಾ ಇಲ್ಲ. ನಾನು ಅದಕ್ಕೋಸ್ಕರ ರಾಜ್ಯ ಸರ್ಕಾರದ ಪಾತ್ರ ತುಂಬ ಜಾಸ್ತಿ ಇದೆ. ತಮ್ಮ ಇಲಾಖೆಯನ್ನು ಸಣ್ಣ ಘಟನೆ ಈ ರೀತಿ ಹಗುರವಾಗಿ ಮಾತಾಡೋಂಥ ಪ್ರಯತ್ನ ಮಾಡಬೇಡಿ. ಒಂದು ಮಾತ್ರ ಹೇಳ ತುಂಬ ಸ್ಪಷ್ಟವಾಗಿ ಹೇಳ್ತೀನಿ, ಪ್ರಧಾನಮಂತ್ರಿಗಳು ಹೇಳಿರೋಂಥ ಸಂದರ್ಭದಲ್ಲಿ ಇದನ್ನು ಹಗುರವಾಗಿ ತಗೋಬೇಡಿ. ಇದು shivamogga.